ಹಾಯ್ ಸ್ನೇಹಿತರೆ, ಎಲ್ಲ ಸ್ಪರ್ಧಾ ಮಿತ್ರರಿಗೆ ಇವತ್ತಿನ ಕ್ಲಾಸಿಗೆ ತಮ್ಮೆಲ್ಲರಿಗೂ ಸ್ವಾಗತ. ವಿಜ್ಞಾನ ಟಾಪಿಕ್ನಲ್ಲಿ ಇವತ್ತಿನ ಕ್ಲಾಸಲ್ಲಿ ಯಾವುದರ ಕುರಿತು ಚರ್ಚೆ ಮಾಡ್ತಾ ಹೋಗೋಣ ಅಂತಂದ್ರೆ, ರಕ್ತದ ಗುಂಪುಗಳು ಅಂತ ಬರ್ತಾವ. ರಕ್ತದ ಗುಂಪುಗಳು ನೋಡಿ, ರಕ್ತದ ಗುಂಪುಗಳ ಮೇಲೆ ಪ್ರತಿ ಕ್ವಶನ್ ಪೇಪರ್ನಲ್ಲೂ ನಾವು ಏನಪ್ಪಾ ಅಂತಂದಾಗ ಕ್ವಶನ್ಗಳನ್ನ ಕಾಣ್ತಾ ಹೋಗ್ತೀವಿ. ಹಾಗಾದ್ರೆ ಆ ರಕ್ತದ ಗುಂಪುಗಳನ್ನ ಯಾರು ಕಂಡು ಹಿಡಿದರು, ಆ ರಕ್ತದ ಗುಂಪುಗಳು ಎಷ್ಟಿದಾವೆ, ಅವು ಸಾರ್ವತ್ರಿಕ ಸ್ವೀಕಾರಿ, ಸಾರ್ವತ್ರಿಕ ದಾನಿ ಯಾವುಗಳನ್ನ ಕರೆಯಲಾಗ್ತದೆ ಅಂತೇಳಿ ಇವತ್ತಿನ ಕ್ಲಾಸಲ್ಲಿ ಚರ್ಚೆ ಮಾಡ್ತಾ ಹೋಗೋಣ. ಮೊದಲನೇದಾಗಿ ನೋಡಿ, 1900ರಲ್ಲಿ ಈ ರಕ್ತದ ಗುಂಪುಗಳನ್ನ ಕಂಡು ಹಿಡಿದವರು ಯಾರು ಅಂತ ಕೇಳಿದಾಗ ಕಾರ್ಲ್ ಲ್ಯಾಂಡ್ ಸ್ಟೀನರ್ ಅಂತೇಳಿ. ಇಂಪಾರ್ಟೆಂಟ್ ಆಗಿ ಗೊತ್ತಿರಲಿ, ಡೈರೆಕ್ಟ್ ಕ್ವಶನ್ ಇದು. ಕಾರ್ಲ್ ಲ್ಯಾಂಡ್ ಸ್ಟೀನರ್ ಅಂತೇಳಿ ರಕ್ತದ ಗುಂಪುಗಳನ್ನ ಕಂಡುಹಿಡಿದರು ಕಾರ್ಲ್ ಲ್ಯಾಂಡ್ ಸ್ಟೀನರ್ ಅವರು 1900ರಲ್ಲಿ. ಎಷ್ಟರಲ್ಲಿ ಅಂತ ಕೇಳಿದಾಗ 1900ರಲ್ಲಿ ಕಂಡು ಹಿಡಿದರಂತೆ ಗೊತ್ತಿರಲಿ. ಹಾಗಾಗಿ ಇವರನ್ನ ರಕ್ತದ ಗುಂಪುಗಳ ಪಿತಾಮಹ ಎಂದು ಕರೆಯಲಾಗುತ್ತದೆ. ರಕ್ತದ ಗುಂಪುಗಳ ಪಿತಾಮಹ ಅಂತ ಯಾರನ್ನ ಕರಿತೀವಿ ಅಂತ ಕೇಳಿದಾಗ ಕಾರ್ಲ್ ಲ್ಯಾಂಡ್ ಸ್ಟೀನರ್ ಅವನ್ನ ಕರಿತೀವಿ. ಯಾವ ವರ್ಷದಲ್ಲಿ ರಕ್ತದ ಗುಂಪುಗಳನ್ನ ಇವರು ಬೇರ್ಪಡಿಸ್ತಾರೆ ಅಂತ ಕೇಳಿದಾಗ 1900ರಲ್ಲಿ ಬೇರ್ಪಡಿಸ್ತಾರೆ ಅಂತೇಳಿ ಗೊತ್ತಿರಬೇಕು. ಹಾಗಾದ್ರೆ AB ರಕ್ತದ ಗುಂಪನ್ನ ಯಾರು ಕಂಡು ಹಿಡಿದಾರ ಅಂತ ಕೇಳಿದಾಗ 1902ರಲ್ಲಿ, 1902ರಲ್ಲಿ ಡಿ ಕ್ಯಾಸ್ಟಿಲೋ ಮತ್ತು ಸ್ಟರ್ಲಿ ಎಂಬುವರು, ಡಿ ಕ್ಯಾಸ್ಟಿಲೋ ಮತ್ತು ಸ್ಟರ್ಲಿ ಎಂಬುವರು AB ಎಂಬ ರಕ್ತದ ಗುಂಪನ್ನ ಯಾರು ಕಂಡು ಹಿಡಿದಾರ ಅಂತ ಕೇಳಿದಾಗ ಯಾರು? ಡಿ ಕ್ಯಾಸ್ಟಿಲೋ ಮತ್ತು ಸ್ಟರ್ಲಿ ಎಂಬುವರು ಕಂಡುಹಿಡಿದ್ರು. ಎಷ್ಟರಲ್ಲಿ ಅಂತ ಕೇಳಿದಾಗ 1902ರಲ್ಲಿ ಅಂತೇಳಿ ಗೊತ್ತಿರಬೇಕು. ಹಾಗಾದ್ರೆ ರಕ್ತದ ಗುಂಪುಗಳಲ್ಲಿ ಎರಡು ವಿಧಗಳನ್ನಾಗಿ ಮಾಡ್ತಾರೆ. ಯಾರು? ಕಾರ್ಲ್ ಲ್ಯಾಂಡ್ ಸ್ಟೀನರ್ ಅವರು ರಕ್ತದ ಗುಂಪುಗಳಲ್ಲಿ ಎರಡು ವಿಧಗಳನ್ನಾಗಿ ಮಾಡ್ತಾರ. ಅವು ಯಾವಪ್ಪ ಅಂತ ಕೇಳಿದಾಗ ಆಂಟಿಜನ್ ಎ, ಆಂಟಿಜನ್ ಬಿ ಅಂತೇಳಿ. ಇಂಪಾರ್ಟೆಂಟ್ ಆಗಿ ಕ್ವಶನ್ ಕೇಳ್ತಾ ಹೋಗ್ತಾನೆ. ಕಾರ್ಲ್ ಲ್ಯಾಂಡ್ ಸ್ಟೀನರ್ ಅವರು ರಕ್ತದ ಗುಂಪುಗಳಲ್ಲಿ ಎರಡು ವಿಧಗಳನ್ನಾಗಿ ಮಾಡಿದ್ರು. ಅವು ಯಾವ್ಯಾವ ಅಂತ ಕೇಳಿದಾಗ ಆಂಟಿಜನ್ ಎ, ಆಂಟಿಜನ್ ಬಿ ಅಂತೇಳಿ. ಅದರ ಆಧಾರದ ಮೇಲೆ, ಆಂಟಿಜನ್ ಆಧಾರದ ಮೇಲೆ ರಕ್ತ ಗುಂಪುಗಳನ್ನ ನಾಲ್ಕು ವಿಧಗಳಾಗಿ ವಿಂಗಡಣೆ ಮಾಡ್ತಾ ಹೋಗ್ತಾರ. ಯಾರು? ಕಾರ್ಲ್ ಲ್ಯಾಂಡ್ ಸ್ಟೀನರ್ ಅವರು. ಯಾವ್ಯಾವ ಕೇಳಿದಾಗ ಒಂದು ಎ, AB, B, ಇನ್ನೊಂದು ಓ ಅಂತೇಳಿ ಮಾಡ್ತಾ ಹೋಗ್ತಾರೆ. ಯಾರು? ಕಾರ್ಲ್ ಲ್ಯಾಂಡ್ ಸ್ಟೀನರ್ ಅವರು ನಾಲ್ಕು ವಿಧಗಳನ್ನಾಗಿ ಮಾಡ್ತಾರೆ. ಯಾವುದರ ಆಧಾರದ ಮೇಲೆ? ಆಂಟಿಜನ್ ಆಧಾರದ ಮೇಲೆ. ಒಂದು ಎ, AB, B, O ಅಂತೇಳಿ. ನೆಕ್ಸ್ಟ್, ರಕ್ತದ ಪ್ಲಾಸ್ಮಾದಲ್ಲಿ ಎರಡು ಆಂಟಿಬಾಡಿಗಳಿವೆ ಅಂತೇಳಿ ಕಂಡು ಹಿಡಿದವರು ಯಾರತ್ ಕೇಳಿದಾಗ ಕಾರ್ಲ್ ಲ್ಯಾಂಡ್ ಸ್ಟೀನರ್ ಅವರು.
ರಕ್ತದ ಪ್ಲಾಸ್ಮಾದಲ್ಲಿ ಎರಡು ಆಂಟಿಬಾಡಿಗಳಿವೆ ಅಂತ. ಆಂಟಿಬಾಡಿಗಳಂದ್ರ ರೋಗದ ವಿರುದ್ಧ ಹೋರಾಡುವ ಶಕ್ತಿಯನ್ನ ಹೊಂದಿರುತ್ತವೆ ಸ್ನೇಹಿತರೆ ಅವು. ಹಾಗಾಗಿ ಅವರನ್ನ ಕಂಡು ಹಿಡಿದವರು ಯಾರು ಅಂದಾಗ ಕಾರ್ಲ್ ಲ್ಯಾಂಡ್ ಸ್ಟೀನರ್ ಅವರು ಅಂತೇಳಿ ಗೊತ್ತಿರಲಿ. ನೆಕ್ಸ್ಟ್, ಒಂದೇ ತರಹದ ಆಂಟಿಜನ್ ಮತ್ತು ಆಂಟಿಬಾಡಿಗಳು ಕೂಡಿಕೊಂಡರೆ ರಕ್ತ ಏನಾಗುತ್ತದೆ ಅಂತ ಕೇಳಿದಾಗ ಹೆಪ್ಪುಗಟ್ಟುತ್ತದೆ ಅಂತ ಗೊತ್ತಿರಲಿ. ಯಾವ ವಿಟಮಿನ್ ಕಡಿಮೆ ಆದರೆ ನಮ್ಮ ದೇಹದಲ್ಲಿ ರಕ್ತ ಹೆಪ್ಪುಗಟ್ಟುತ್ತದೆ ಅಂತ ಕೇಳಿದಾಗ ಕೆ ವಿಟಮಿನ್ ಕಡಿಮೆ ಆದರೆ ನಮ್ಮ ದೇಹದಲ್ಲಿ ರಕ್ತ ಹೆಪ್ಪುಗಟ್ಟುತ್ತದೆ ಅಂತೇಳಿ ಗೊತ್ತಿರಲಿ. ಯಾವುದು? ಕೆ ವಿಟಮಿನ್ ಅಂತೇಳಿ ಗೊತ್ತಿರಬೇಕು. ನೆಕ್ಸ್ಟ್, AB ರಕ್ತದ ಗುಂಪನ್ನು ಸಾರ್ವತ್ರಿಕ ಸ್ವೀಕಾರಿ ಎಂದು ಕರೆಯಲಾಗುತ್ತದೆ. ನೋಡಿ, AB ರಕ್ತದ ಗುಂಪನ್ನ ಏನಂತ ಕರಿತೀವಿ ಅಂತ ಹೇಳಿದಾಗ ಸಾರ್ವತ್ರಿಕ ಸ್ವೀಕಾರಿ. ಸಾರ್ವತ್ರಿಕ ಸ್ವೀಕಾರಿ ಅಂದ್ರ ಎಲ್ಲ ಯಾರು A, AB, B, O ಎಲ್ಲಾ ರಕ್ತದ ಗುಂಪುದವರು AB ರಕ್ತದ ಗುಂಪಿದವರಿಗೆ ಏನು ರಕ್ತವನ್ನ ನೀಡಬಹುದು. ಅದು AB ರಕ್ತದ ಗುಂಪಿನವರು ರಕ್ತವನ್ನ ಪಡೆದುಕೊಳ್ಳಬಹುದು ಅಂತೇಳಿ ಗೊತ್ತಿರಬೇಕು. ನೆಕ್ಸ್ಟ್, ಓ ರಕ್ತದ ಗುಂಪನ್ನ ಏನಂತ ಕರೆಯಲಾಗುತ್ತೆ ಅಂದಾಗ ಸಾರ್ವತ್ರಿಕ ದಾನಿ ಎಂದು ಕರೆಯಲಾಗುತ್ತದೆ. ಸಾರ್ವತ್ರಿಕ ದಾನಿ. ಯಾವ ರಕ್ತದ ಗುಂಪನ್ನ ಸಾರ್ವತ್ರಿಕ ದಾನಿ ಎಂದು ಕರೆಯಲಾಗುತ್ತದೆ ಅಂತ ಕೇಳಿ ಕ್ವಶನ್ ಕೇಳೋಣ ಸ್ನೇಹಿತರೆ, ಇಂಪಾರ್ಟೆಂಟ್ ಆಗಿ ಗೊತ್ತಿರಬೇಕು. ಯಾವ ರಕ್ತದ ಗುಂಪನ್ನ? ಓ ರಕ್ತದ ಗುಂಪನ್ನ ಸಾರ್ವತ್ರಿಕ ದಾನಿ ಎಂದು ಕರೆಯುತ್ತಾರಂತೆ ಗೊತ್ತಿರಲಿ. ಹಾಗಾದ್ರೆ ನಮ್ಮ ದೇಹದಲ್ಲಿ ಎಷ್ಟು ರಕ್ತ ಕಂಡು ಬರ್ತದೆ ಕೇಳಿದಾಗ 4.5ರಿಂದ 5.6 ಲೀಟರ್ ಏನಪ್ಪ ಅಂದಾಗ ರಕ್ತ ಕಂಡು ಬರುತ್ತೆ. ಒಬ್ಬ ಆರೋಗ್ಯವಂತ ಮನುಷ್ಯನಲ್ಲಿ ಕಂಡು ಬರುವ ರಕ್ತದ ಪ್ರಮಾಣ ಎಷ್ಟು ಕೇಳಿದಾಗ 4.5 ಲೀಟರ್ ಇಂದ 5.6 ಲೀಟರ್ ರಕ್ತ ಕಂಡು ಬರ್ತೈತಿ. ಅದರಲ್ಲಿ ABC ರಕ್ತ, ಸಾರಿ, RBC, ಇನ್ನೊಂದು WBC ಅಂತೇಳಿ ಬರ್ತಾವ ಸ್ನೇಹಿತರೆ. ಇನ್ನೊಂದು ಕಿರುತಟ್ಟೆಗಳು ಅಂತ ಬರ್ತಾವ, ಕಿರುತಟ್ಟೆಗಳು. RBC ರಕ್ತ ದೇಹದಲ್ಲಿ ಅತಿ ಹೆಚ್ಚು ಪ್ರಮಾಣದಲ್ಲಿ ಕಂಡುಬರುವ ರಕ್ತ ಇದು. ಈ RBC ರಕ್ತದಲ್ಲಿ ಕಂಡುಬರುವ ಲೋಹ ಯಾವುದು ಅಂತ ಕೇಳಿದಾಗ ಕಬ್ಬಿಣ ಲೋಹ, ಕಬ್ಬಿಣ ಲೋಹ. RBC ರಕ್ತದಕ್ಕೆ ಬಣ್ಣವನ್ನ ನೀಡುವ ಒಂದು ಪ್ರೋಟೀನ್ ಯಾವುದು ಅಂತ ಕೇಳಿದಾಗ ಹಿಮೋಗ್ಲೋಬಿನ್, ಹಿಮೋಗ್ಲೋಬಿನ್, ಹಿಮೋಗ್ಲೋಬಿನ್ ಎಂಬ ರಕ್ತ RBC ರಕ್ತಕ್ಕೆ ಬಣ್ಣವನ್ನ ನೀಡಿರುವ ಒಂದು ಪ್ರೋಟೀನ್ ಅಂತೇಳಿ ಗೊತ್ತಿರ್ಲಿ. ಯಾವುದು? ಹಿಮೋಗ್ಲೋಬಿನ್, ಇಂಪಾರ್ಟೆಂಟ್ ಆಗಿ ಗೊತ್ತಿರ್ಲಿ. ನೆಕ್ಸ್ಟ್, ಇದರ ಜೀವಿತಾವಧಿ, ಯಾವುದರ ಜೀವಿತಾವಧಿ? RBC ರಕ್ತ ಕಣಗಳ ಜೀವಿತಾವಧಿ ಎಷ್ಟು ಕೇಳಿದಾಗ 120 ದಿನಗಳಂತೇಳಿ ಗೊತ್ತಿರ್ಬೇಕು. 120 ದಿನಗಳು. ಈ ರಕ್ತಗಳು ಎಲ್ಲಿ ಹುಟ್ಟುತ್ತ ಕೇಳಿದಾಗ ದೇಹದಲ್ಲಿ ಅಸ್ಥಿ ರಜ್ಜಿನಲ್ಲಿ ಹುಟ್ಟುತ್ತವೆ ಅಂತ ಗೊತ್ತಿರ್ಲಿ. ಅಸ್ಥಿ ರಜ್ಜಿನಲ್ಲಿ ಹುಟ್ಟುತ್ತವೆ ಯಾವುವು? RBC ರಕ್ತ ಕಣಗಳು. ಎಲ್ಲಿ ಮರಣ ಹೊಂದ್ತಾವ ಅಂತ ಕೇಳಿದಾಗ ಗುಲ್ಮದಲ್ಲಿ. ದೇಹದಲ್ಲಿ ರಕ್ತದ ಕಣಗಳು ಎಲ್ಲಿ ತಮ್ಮ ಪ್ರಾಣವನ್ನ ಕಳೆದುಕೊಳ್ತಾವ ಅಂತ ಕೇಳಿದಾಗ ಗುಲ್ಮದಲ್ಲಿ ಅಂತೇಳಿ ಗೊತ್ತಿರ್ಬೇಕು, ಇಂಪಾರ್ಟೆಂಟ್. ರಕ್ತವನ್ನ ಶುದ್ಧೀಕರಿಸುವ ದೇಹದ ಅಂಗ ಯಾವುದು ಅಂತ ಕೇಳಿದಾಗ ಯಾವುದು? ಕಿಡ್ನಿ ಅಂತೇಳಿ ಗೊತ್ತಿರ್ಲಿ. ಕಿಡ್ನಿ. ದೇಹದಲ್ಲಿ ರಕ್ತವನ್ನ ಶುದ್ಧೀಕರಿಸುವ ಭಾಗ ಯಾವ್ದಂದ್ರ ಕಿಡ್ನಿ ಅಂತ ಗೊತ್ತಿರ್ಲಿ. ಹೃದಯ ಅಲ್ಲ, ಕಿಡ್ನಿ. ಯಾವುದು? ಕಿಡ್ನಿ. ಕಿಡ್ನಿಯ ಕುರಿತು ಅಧ್ಯಯನ ಮಾಡುವುದನ್ನ ನೆಫ್ರಾಲಜಿ ಅಂತ ಕರಿತೀವಿ. ಯಾವಲಜಿ? ನೆಫ್ರಾಲಜಿ. ಅದು ನೆಫ್ರಾಲಜಿ. ಕಿಡ್ನಿಯ ಕಾರ್ಯಾತ್ಮಕ ಅಂಗ ಯಾವುದು ಅಂದಾಗ ನೆಫ್ರಾನ್ ಅಂತೇಳಿ ಗೊತ್ತಿರ್ಲಿ. ಯಾವುದು? ನೆಫ್ರಾನ್. ಕಿಡ್ನಿಯ ಕಾರ್ಯಾತ್ಮಕ ಅಂಗ ಯಾವುದು ಅಂದಾಗ ನೆಫ್ರಾನ್ ಅಂತೇಳಿ ಗೊತ್ತಿರ್ಬೇಕು ಸ್ನೇಹಿತರೆ. ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನ ಹೊಂದಿರುವ ರಕ್ತದ ಕಣಗಳು ಯಾವ್ದು ಕೇಳಿದಾಗ WBC ರಕ್ತದ ಕಣಗಳು ಅಂತೇಳಿ ಗೊತ್ತಿರಬೇಕು. ಯಾವುದು? WBC ರಕ್ತದ ಕಣಗಳು. ಇಷ್ಟು ಇವತ್ತಿನ ರಕ್ತದ ಮೇಲೆ ಇವತ್ತಿನ ಕ್ಲಾಸ್ ಆಗಿರ್ತದೆ ಸ್ನೇಹಿತರೆ. ನೆಕ್ಸ್ಟ್ ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಲವಾರು ಟಾಪಿಕ್ಗಳನ್ನ ಚರ್ಚೆ ಮಾಡ್ತಾ ಹೋಗೋಣ. ಆದಷ್ಟು ಏನಪ್ಪಾ ಅಂತಂದ್ರೆ ಈಗ ಒಳ ಮೀಸಲಾತಿ ಮುಗಿತಾ ಬರ್ತಾ ಇದೆ ಸ್ನೇಹಿತರೆ. ಆದಷ್ಟು ತಮ್ಮ ಸ್ಟಡಿಯನ್ನ ಚುರುಕುಗೊಳಿಸಿ. ಎಲ್ಲಾ ಡಿಪಾರ್ಟ್ಮೆಂಟ್ಗಳು ಸಹ ಕನ್ಫರ್ಮ್ ಆಗಲಿದ್ದಾವೆ. ಆ ಹುಡುಗಿ ಈ ಹುಡುಗಿ ಆ ಮೋಜು ಮಸ್ತಿಯಲ್ಲಿ ಮುಳುಗದೆ ಆದಷ್ಟು ನಿಮ್ಮ ಕುಟುಂಬಕ್ಕೆ ಆಧಾರ ಆಗ್ತಾ ಹೋಗಿ. ಇಷ್ಟು ಹೇಳ್ತಾ ಇವತ್ತಿನ ಕ್ಲಾಸನ್ನ ಮುಕ್ತಾಯಗೊಳಿಸ್ತೀನಿ ಸ್ನೇಹಿತರೆ. Thank you so much.